ಬೇಕಿತ್ತು ಈಕಿಗಿದೆಲ್ಲ, ಸುಮ್ಮ ಮನ್ಯಾಗ ಮುಚ್ಕೊಂಡ್ ಕೂತರ ಆಗ ಹೋತಿತ್ತು. ಈಕಿನ ಜಿಬ್ಬ ಕಾಲಿನ ಸಲ್ಯಾಕ ಹಿಂಗೆಲ್ಲ ಆಲತ್ತದ ನೋಡು.
ಗುಂಜ, ಆರಾಮಾಗ್ಯದ ಗಿರ್ಜಿಗಿ? ಏನ್ರ ತಿಂದ್ರೆ ಏನಿಲ್ಲಪ್ಪ ಮುಂಜಾನೆ ಹಿಡ್ದು?
ಏನೂ ತಿಂದಿಲ್ರಿ, ಜ್ಯೂಸ್ ಕುಡ್ದಾಳ, ಎಳ್ನೀರು ಕುಡ್ದಾಳ, ಕುಡ್ದಕ್ಕೆ ಮುಂಕೊಂದವಳ್ರಿ. ಒಂದ್ ಜರ ಗೋಲಿದು ಹೇಳ್ಯಾರ್ರಿ, ನಾ ತೊಗೊಂಬರ್ತೀನಿ, ನೀವು ಇಲ್ಲಿ ನೋಡ್ತೀರಿ, ನಾ ಹೋಗ್ಬರ್ತೀನಿ ಜರ.
ಹ್ಞೂ, ನಾವು ನೋಡ್ತೇವೆ ತಗೋಪ್ಪ, ನೀ ಹೋಗ ಆರಾಮ. ನಾವು ಇರ್ತೇವೆ ತಗೋ ಇಸು ಮಂದಿ, ನೀ ಬರತನ ಇಲ್ಲೇ ಕೂಡ್ತೇವೆ ಹೋಗು. ಗಿರ್ಜಿ ಏಳ, ನೀಲಕ್ಕ ಇದು ಮಾಡ್ಕೊಂಬಂದವಡು, ಗಂಜಿ ಮಾಡ್ಕೊಂಬಂದವಡು, ಜರ ಕುಡಿಯಾಗತ್ತಿ ಏಳು. ಎಟತನ ಮಂಕೋತಿ, ಹಂಗೆ ಮಂಕೊಂಡ್ರೆ ತೀರಾ ಆರಾಮ್ ತಪ್ತದ ನೋಡಿ, ಏಳು. ಗಿರ್ಜಿ ತಗೋರ, ನಿನ್ನ ಸಲ್ಯಾಕ ಜೀರಿಗೆ ಉಪ್ಪ ಮತ್ತು ಒಂದು ತಟಕ್ಕೆ ಎಣ್ಣೆ ಹಾಕೆಲ್ಲ ಹಿಟ್ಟಿನ ಗಂಜಿ ಮಾಡ್ಕೊಂಬಂದಿ ನೋಡು, ಕುಡಿ, ಮಸ್ತ್ ಇರ್ತದ್ದು, ತಾಕತ್ ಬಿ ಇರ್ತದ, ಆಯ್ತು ನಂಜಿನ ದಿನಸ್ ಬಿ ಇಲ್ಲ, ಚಲೋ ಇರ್ತದ, ತಿನ್ನು ಇದು, ಹೊಟ್ಯಾಗ ಒಂದ್ ಜರ ತಣ್ಣಗಾತದ. ಅರೇ ಗಿರ್ಜಂದು ಅಕ್ಕ, ಕುತ್ತೆಗೂ ತಿನ್ನಂಗೆ ಯಾಕೆ ತಿಂತಿದ್ರ? ಮನುಷ್ಯರದು ಹಂಗೆ ತಿನ್ನಿ, ಕುತ್ತೆಗೆ ತಿನ್ನೋ ಥರ ಯಾಕೆ ನೀವು ಹಂಗೆ ತಿಂತಿದ್ದೀರ ಲಚಕ್ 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 ಅಂತ? ಹೊಯ್ನ್ ದೇವ ಗಿರ್ಜಿ, ಚಂದ ಕೈಲೇ ತೊಗೊಂಡ್ ತಿಲ್ಲಕ್ ಬರ್ಲ ಕೋಡಿ, ಹಿಂಗ್ಯಾಕೆ ಇವ ನಾಯಿ ತಿನ್ನಂಗ ಬೊಗಣೆ ಬಾಯಾಗ ತಿಲ್ಲತ್ತಿದಿ? ಸೀದಾ ಉಣು, ಹಂಗ ತಿನ್ಬೇಡವ ಕೋಡಿ, ಮೋತಿ ಗೀತಿ ಸುಟ್ಕೊಂಡಿ ಸುಡ ಸುಡದೆ ತಂದಿನಿ, ಚಂದ ಕೈಲೇ ತೊಗೊಂಡ್ ತಿನ್ನು, ಹೊಸ ಆದ್ರ ಅಟ್ಯಾಕ ಗಡ್ಬಡ್ ಮಾಡಗತ್ತಿದಿ, ಹಳ್ಳು ಉಣು, ಎಲ್ಲಿ ಓಡೋತದ? ಯವ್ವ, ಈಕಿಗೆ ಇಟ್ಟು ಆರಾಮಿಲ್ಲ, ನಾಯಿ ಕಚ್ಚಿಸ್ಕೊಂಡಿಟ್ಟಿದ್ದು ಆಗದಂದ್ರೂ ಈಕಿಗೆ ಮಸಿಗಿರಿ ಮಾಡೋದು ತಪ್ಪಿಲ್ಲ ನೋಡು, ಇನ್ನೂ ಮಜಾಕ್ ಮಾಡ್ತಾಳೆ ಹಂಗೆ. ಸುಮ್ಮ ಕೈಲೇ ತೊಗೊಂಡ್ ತಿನ್ನ ಬಿಟ್ಟಿಗೆ ನೋಡಿ ಎಟ್ಟು ನಾಟಕ ಈಕಿಂದು, ಬೊಗಣೆ ಬಾಯಿ ಹಾಕಿ ತಿಲ್ಲುಗುತ್ತಾವ ನಾಯಿ ತಿನ್ನಂಗ. ಅದಕ್ಕಲ್ರಿ ಈಕಿ ಮಜಾಕ್ ಮಾಡೋ ಸಲ್ಯಾಕ ತಿಲ್ಲುಗುತ್ತಿಲ್ಲ, ಆಕಿ ಎಲ್ಲಿ ನಾಯಿ ಕಚ್ಚಿ ನಾಯಿ ಆದಂಗೆ ಆಗಳಾಕಿ, ಅದಕ್ಕೆ ನಾಯಿ ತಿನ್ನಂಗ ಬೊಗಣೆ ಬಾಯಿ ಹಾಕಿ ತಿಲ್ಲುಗುತ್ತಾಳಕಿ. ನಾಯಿ ಕೈಲೇ ಕಚ್ಚಿಸ್ಕೊಂಡು ಗಿರ್ಜನೆ ನಾಯಿ ಆಗ್ಯಾಳ, ಊರ್ ನಾಯಿ ಆಗಿ ಹಂಗ ಹುಚ್ಚ ನಾಯಿ ತಿನ್ನಂಗೆ ತಿಲ್ಲಗುತ್ತಾಳ, ಬೊಗಣೆ ಬಾಯಿ ಹಾಕಿ ಲಚಕ್ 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 ಲಚಕತ್ತ. ಅವು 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 ಅವು. ನೋಡ್ರಿ ನೋಡ್ರಿ ಹ್ಯಾಂಗ ಮೈ ಮ್ಯಾಗ ಹೊಂಟಾಳ ಹುಚ್ಚ ನಾಯಿ ಕಡೆ ನಾಯಿ ಮೈ ಮ್ಯಾಗ ಬಂದಂಗ. ಯವ್ವ ನಾವು ಅಲ್ಲಿ ಇನ್ನೊಂದ್ ಜರ ಬಿಟ್ರೆ ಅಡ್ರಾಸಿ ಹಿಡದೆ ಬಿಡ್ತೀವಿ, ಏನ್ ಮಾಡ್ತಿಳು ಯವ್ವ ನಾವು ಅಲ್ಲಿ. ಯವ್ವ ತಾಯಿ ನೋಡು ನೋಡಿ ಹ್ಯಾಂಗ ಗಿರ್ಜಿ ಹ್ಯಾಂಗ ನಾಯಿ ಯಾಕೆ ಬದಲಾಗಳ ನೋಡ್ರಿ. ಯವ್ವ ಖರೇನೂ ಲೇವ್ವ ತಾಯಿ, ಸೇಮ್ ಹುಚ್ಚ ನಾಯಿ ಮಾಡ್ದಂಗೆ ಮಾಡಗತ್ತಾಳಕಿ. ಹುಷಾರಾಗಿರ್ಬೇಕು ಜರ, ಎಲ್ಲಿ ಕಚ್ಚಿ ಗಿಚ್ಚಂಗಳ ಮತ್ತ. ಹುಚ್ಚ ನಾಯಿ ಕಡ್ದಿ ಈಕಿಗೇನು ಹುಚ್ಚ ಹಿಡ್ದದ, ಈಕಿನೂ ಹುಚ್ಚ ನಾಯಿ ಆಗಳ, ನಾಯಿಗತ್ತಲೆ ಬೊಗಳಗೊತ್ತಾಳ ಮತ್ತು ನಮಗಿಟ್ಟು ಕಚ್ಚಿ ನಾವು ಹುಚ್ಚ ನಾಯಿ ಆಗಂಗಿದ್ದೇವು ಮತ್ತೆ. ಅರೇ ಗಿರ್ಜಂದು ಅಕ್ಕ ಪಾಗಲ್ಗೆ ಕುತ್ತೆಗೆ ತರಾಗೆ ಮಾಡ್ತಾ ಇದ್ದಾರೆ, ನಮ್ದಕ್ಕೆ ಹುಷಾರಿಗೆ ಇರಬೇಕು, ಇಲ್ಲಾಂದ್ರೆ ಕಚ್ಚಿ ನಮ್ದಕ್ಕೆ ಬಿ ಪಾಗಲ್ಗೆ ಕುತ್ತೆಗೆ ಮಾಡಿಬಿಡ್ತಾರೆ ಇವರು. ಹ್ಞೂ ರೇ ಅವ್ವ, ಹಿಂಗೆ ಬೊಗಳಗೊತ್ತಾಳತ್ ನೋಡಿ ನಿನ್ನೆ ಹಿಡಿದು ನಾಯಿ ಕಚ್ಚಿದಾಗ ಹಿಡಿದು ನಾಯಿ ನಂಗೆ. ಅದಕ್ಕೆ ಪಾರ್ನು ಅಂಜಿ ಈಕಿನ ಸನಿ ಬರ್ಲಾಗ್ಯದ, ಅದನ್ನು ದೂರ ದೂರ ಓಡ್ ಹೋಲತ್ತದತ್ತ. ಈಗನೂ ಆ ಕಡೆ ಆಡ್ಕೋತ ಹೊರಗೆ ಹೋಗ್ಯದ ನೋಡಿ ಪಾರ. ಯವ್ವ 20 ರೂಪಾಯಿ ಕಾಲಾಗ ಯಾಕ್ರೆ ಹೋದೋ ಏನೋ ಯವ್ವ ತಾಯಿ ಕಡೆ ಮಾತೇ ಬರ್ಲಾಗ್ಯಾವ ನನಗೆ. ನೋಡಿದ್ರ ನಾಯಿ ಹೆಂಗೆ ಬೊಗಳ್ದಂಗೆ ಹೊಂಟಾವು ಮಾತುಗಳು. ಯವ್ವ ಸುಮ್ಮನೆ 20 ರೂಪಾಯಿ ಕಾಲಾಗ ನಾ ಹಿಂಗೆಲ್ಲ ಮಾಡ್ಕೊಂಡು ನೋಡಿವ್ವ, ಯಾವ್ಯಾವ ಬಿಡ್ಯಾಡ್ಯಾರ ಕೈಯಾಗಲೇ ಎಲ್ಲ ಅನ್ನಿಸ್ಕೊಳ್ಳೋದು ಬತ್ತು ನೋಡಿ ನನಗೆ. ಹೋಲ್ ಬಿಡ ನಿನಗಿರ್ಜಿ, ಬ್ಯಾಸರ ಮಾಡ್ಕೋಬೇಡ, ಏನು ಮಾಡ್ತಿ ಆಗೋದಾಗ್ಯದವ, ಹೋಲ್ ಬಿಡು. ಈ ಏನು ಹಿಂಗೆ ಇರ್ತದ, ಕಮ್ಮ ಆತದ ಹೇಳ್ಯಾರಲ್ಲ ಡಾಕ್ಟ್ರು, ಚಂದ ಗೋಲಿ ಔಷಧಿ ಅದ ತಗೋ ತಾನೇ ಕಮ್ಮ ಆತದ. ಹ್ಞೂ ಆಗೋದಾಗ್ಯದ ಬಿಡ ಯವ್ವ, ಅದಕ್ಕೆ ಯಾಕೆ ಹಳಾಳೆ ಮಾಡ್ಕೋತಿ, ಕಮ್ಮ ಆತದ ತಗೋ ಎಲ್ಲ, ಅದಕ್ಕೆ ಯಾಕೆ ಇದು ಮಾಡ್ತಿ, ಚಂದ ಗೋಲಿ ಔಷಧಿ ಅದು ತಗೋ ತಾನೇ ಕಮ್ಮ ಆತದ. ಈಗ ತಿನ್ನುವ ಗಂಜಿ ತಿನ್ನುವ, ಹೊಟ್ಟೆ ಜರ ತಣ್ಣಗೆ ಬೀಳ್ತದ. ಅವು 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 ಪರಕ್ಕ ಏನೋ ಹೇಳಗತ್ತಾಳವ ಗಿರ್ಜಿ, ನನಗರ ತಿಳಿಯಲಾಗ್ಯದವ ಒಟ್ಟ. ಏನೋ ಹೇಳಗತ್ತಾಳ, ನಾಯಿ ಬೊಗಳದಂಗೆ ಕೇಳಿಸಗತ್ತದವ. ನಿನಗೇನ್ರ ತಿಳಿತಂದ್ರೆ ಹೇಳ ನಿನ್ನ. ಯವ್ವ ನೀಲಕ್ಕ, ನನಗ ತಿಳಿಯಲಾಗ್ಯದವ, ಏನು ಹೇಳ್ತಾಳೇನೋ, ಬರೇ ನಾಯಿ ಬೊಗಳ್ದಂಗೆ ಬೊಗಳಗತ್ತಾಳವ. ಏನೋ ಬೇಕಾಗ್ಯದ ಆಕಿಗೆ, ಏನು ಬೇಕಾಗ್ಯದೇನೋ. ನೀರು ಗೀರ್ ಬೇಡ್ತಾಳೇನು ಕೇಳಿ ನೋಡಮ್ಮ ಮತ್ತೆ, ನೀರು ಬೇಕೇನೋ. ಗಿರ್ಜಿ, ನೀರು ಬೇಕೇನೋ ನಿನಗ ಕುಡಿಲಕ್ಕ? ಹ್ಞೂ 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 ಅವು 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 ಹ್ಞೂ ಹ್ಞೂ ರೇ ಯವ್ವ, ನೀರೇ ಬೇಡಗತ್ತಾಳ. ಹ್ಞೂ ಹ್ಞೂ ಅಲ್ಲಗತ್ತಾವಡು, ನೀರೇ ಬೇಡತ್ತಾಳ. ಒಂದು ಗಿಲಾಸ್ ನೀರೇ ತಂದು ಕೊಡ್ರೆ ಇವ, ಕುಡಿತಾಳೇನೋ. ಎಲ್ಲಿ ಹೊಟ್ಟೆ ಉರ್ದಂಗೆ ಆಲತ್ತದೇನು ಮಾಡತ್ತಾಳೋ, ಅದಕ್ಕೆ ನಾಯಿ ಬೊಗಳ್ದಂಗೆ ಬೊಗಳಗತ್ತಾಳ. ಒಂದು ಗಿಲಾಸ್ ನೀರು ಕೊಡ್ರಿ, ತಾನೇ ಕುಡಿತಾಳ, ಗಪ್ಪ ಕುಂದಿರ್ತಾಳ. ಈಗ ಗಿರ್ಜಿ ತಗೋ, ನೀರು ಕುಡಿ, ಒಂದ್ ಜರ ಹೊಟ್ಟೆ ಸಮಾಧಾನ ಆಗ್ತದ. ತಗೋವ, ನೀರು ಕುಡಿ. ಯವ್ವ, ನಮ್ಮ ಗಿರ್ಜಿಗೆ ಹಿಂಗೆ ನೋಡೋಕ ಭಾಳ ಹೊಟ್ಟೆ ಸಂಕಟ ಆಗ್ತದವ್ವ ತಾಯಿ. ಎಷ್ಟು ಚಂದ ಲವ್ ಲವ್ಕಿಲಿಂದ ಕುಣ್ಕೋತ ಮಾಡ್ಕೋತಿ, ಮನಿ ಮನಿ ಮಂದಿ ಚಾಡ ಆಡ್ಕೋತ, ಅವ್ರ ಇವ್ರ ಮನೆಗೆ ಅದು ಇದು ಬೇಡ್ಕೋತಿ ತಿರ್ಗಾಡ್ತಿತ್ತು ಪಾಪ. ನೋಡಿ ಹ್ಯಾಂತ ಗತಿ ಬತ್ತದಕ್ಕೆ ನಾಯಿ ಬಂದಂಗೆ ನೆನೆಸ್ಕೊಂಡ್ರೆ ಹೊಟ್ಟೆ ಕಿವುಚದಂಗೆ ಆಗ್ತದವ ಪಾಪ. ಹಿಂಗೆ ಆಗಬಾರ್ದಾಗಿತ್ತು ನಮ್ಮ ಗಿರ್ಜಿಗೆ ತಾಯಿ. ಹ್ಞೂ ರಾ ನೀಲಕ್ಕ, ಏನು ಮಾಡ್ತೀವ ಪಾಪ. ಎಲ್ಲರೂ ಕೂಡ ಚಂದ ಮಾತಾಡ್ಕೋತ, ಕತಿ ಹೇಳ್ಕೋತಿ, ಕಾಮಿಡಿ ಮಾಡ್ಕೋತಿ, ಎಲ್ಲರಿಗೆ ನಗಸ್ಕೋತಿ ತಿರ್ಗಾಡ್ತಿತ್ವ. ನಾಯಿ ಕಚ್ಚಿ ಈಗ ನೋಡಿ ಯವ್ವ, ಪಾಪ ನಾಯಿ ಆದಂಗೆ ಆಗ್ಯದ ತಾಯಿ ಕಡೆ. ನನಗೆ ಹಿಂಗೆ ನೋಡೋಕ ಭಾಳ ಹೊಟ್ಟೆ ಕಲಸಿಗುತ್ತದೆವ್ವ ತಾಯಿ. ಅರೆ ನಮ್ದಕ್ಕೆ ಬಿ ಗಿರ್ಜಂದು ಅಕ್ಕಂದಕ್ಕೆ ಹೀಗೆ ನೋಡೋದಕ್ಕೆ ಆಯ್ತಿಲ್ಲ. ಎಷ್ಟು ಚಂದ ಏನಾದರೂ ಒಂದು ಹೇಳ್ಕೋತಿ ಮಾಡ್ಕೋತಿ ತಿರ್ಗಾಡ್ತಿದ್ರು. ಮನೆ ಮನೆ ಏನಾದರೂ ಬೇಡ್ಕೋತಿ, ನಮ್ಮ ಮನೆಗೂ ಏನಾದರೂ ಬೊಗಣಿ ತೊಗೊಂಡು ಇಸ್ಕೊಳ್ಳೋಕೆ ಬರ್ತಿದ್ರು. ಪಾಪ ಅವ್ರಿಗೆ ಹಿಂಗೆ ಆಗ್ಬಾರ್ದಾಗಿತ್ತು ಗಿರ್ಜಂದ ಅಕ್ಕ. ನಿಮಗೆ ಜಲ್ದಿ ಆರಾಮ್ಗೆ ಆಗ್ತದೆ, ಏನೂ ಟೆನ್ಷನ್ಗೆ ಮಾಡ್ಕೋಬೇಡಿ ನೀವು. ಅವ್ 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 ಅವ್. ಯವ್ವ, ಇವ್ರು ಇಟ್ಟು ಕಾಳಜಿ ಮಾಡ್ತಾರೆ ನನಗೆ. ನನಗೆ ಮಾತಾಡಕ್ಕೊಂದು ಆಗಲ್ಲಾಗ್ಯದಲ್ಲ ಯವ್ವ ತಾಯಿ. ಇನ್ನ ಏನು ಯಾಕೆ ಆಗಲ್ಲ ಯಾಕೋ, ನನ್ನ ಮಾತೊಂದು ಇದು ಆಗದಿದ್ದಿದ್ದಿಲ್ಲ. ನಾಯಿ ಹೆಂಗೆ ಹೊಂಟವ್ ಮಾತು. ಇಂಥ ಗತಿ ಬತ್ತು ನನಗೆ. ಅಯ್ಯವ್ವ ಬಿಡ್ರಿ, ನೀವು ಯಾಕೆ ಅಂತ ಪರಿ ಅಟ್ಟು ಬೇಸರ ಮಾಡ್ಕೋತೀರಿ? ಅದೇನು ತಾನ್ ತಾನೇ ಆಗದಿದ್ರ ನೀವು ಬೇಸರ ಮಾಡ್ಕೋಬೇಕು. ತಾನ್ ತಾನೇ ಆಗ್ಯದ, ಆಕಿನ ಕೂತಿ ಆಕಿನ ಕೈಲಿ ಅಕ್ಕಿ ಮಾಡ್ಕೊಂಡಾಳ. ಜುಜುಬಿ ಪಿಚ್ಚತ್ 20 ರೂಪಾಯಿ ಕಾಲಾಗ 20 ರೂಪಾಯಿ ನಾಯಿ ಬಲಿ ತೋಲಕ್ ಹೋಗಿ ಹುಚ್ಚ ನಾಯಿ ಕೈಲೇ ಕಡಿಸ್ಕೊಂಡು ತಾನು ಹುಚ್ಚ ನಾಯಿ ಆಗ್ಯಾಳ. ಅದಕ್ಕೆ ಯಾಕೆ ನೀವು ಇದು ಮಾಡ್ಕೋತೀರಿ? ಎಡ್ಡಿಲೆ ಮಾಡ್ಕೊಂಡಾಳ ಬಿಡ್ರಿ, ನೀವು ಯಾಕೆ ಅಟ್ ಇದು ಮಾಡ್ತೀರಿ? ಈಕಿ ನೋಡಿಕಿ ಬಿಡಾಡಿ ಇಂಥರ್ನ್ಯಾಗನು ಕಡ್ಡಿ ಅಳಗಾಡ್ಸಕ್ ಬರ್ತಾಳ ನೋಡಿಕಿ. ಗಪ್ಪ ಬಾಯಿ ಮುಚ್ಕೊಂಡ್ ಕುಂದ್ರಕಿ. ಈಕಿಗೆ ಏನು ಹೋಗೋದು ಬಂದಿರಾಯ್ತು. ಮೊದಲೇ ನಂದೇ ನನಗೆ ಆಗ್ಯದತ್ತ ನಾ ಕೂತೀನಿ, ಮತ್ತೆ 20 ರೂಪಾಯಿ ಅದು ಇದು ಅಂತ ಮಾಡ್ತೀನಿ ತಡಿ ನೀನು. ಅವ್ ಅವ ಯಾಕೆ ಗೀತಿ ಗಪ್ಪ ಕುಂದ್ರಕ್ ಬರ್ತದೇನಿಲ್ಲ ನಿನಗೆ? ಈಗ ಚಪ್ಪ ಚಪ್ಪಲ್ಲೇ ಬಡಿತು ನೋಡಿ. ನಂದೇ ನನಗೆ ಆಗ್ಯದ, ಮತ್ತೆ ಬಂದಾಳಿ ಇಲ್ಲಿ ಕಡ್ಡಿ ಅಳಗಾಡ್ಸಕ್ಕೆ. ಜಾಡ್ಸ್ ಒದ್ದಂದ್ರೆ ಹೋಗಿ ಬೀಳ್ತಿ ನೋಡಿ ಈಗ ಮತ್ತೆ. ಗಿರ್ಜಿ, ಮಾತು ಬಂದೋಲ್ಲ ನಿನಗೆ? ನಾಯಿ ಹೆಂಗೆ ಮಾತಾಡಲಾಗಿದೆ ಈಗ, ಬೊಗಳಲಾಗಿದಿ, ಚಂದ ಮಾತಾಡಕತ್ತಿದ್ ನೋಡಿ ಈಗ ಮಾತು ಹೊಂಟು ನೋಡಿ ನಿನಗೆ. ಹ್ಞೂ ರಾ ನಿನ್ನ ನೋಡಿ ಬೊಗಳಲಾಗಿದ್ದಿ, ಚಂದ ಮಾತಾಡತ್ತಿದ್ ನೋಡ್ಗ, ಬೈದಿ ಸಿಟ್ಟಿಗೆ ಬಂದು ಮಾತೆ ಬಂದು ನಾಯಿ ಹೆಂಗೆ ಬೊಗಳಿಲ್ಲ ಬಂದು ತಗೋ ನಿಂಗೆ ಮಾತು. ಯವ್ವ, ಖರೇನು ನನಗೆ ಮಾತು ಬಂದು. ಯವ್ವ ತಾಯಿ, ಹೋದ ಜೀವ ವಾಪಸ್ ಬಂದಂಗೆ ಆಯ್ತು ನೋಡಿ ಯವ್ವ ನನಗೆ. ಎಲ್ಲಿ ನನಗೆ ಮಾತು ಬಂದಾಗಿ ಉಸಿರುಗಟ್ಟದಂಗೆ ಅಲ್ಲತಿತ್ತು, ಈಗ ಸಮಾಧಾನ ಆಯ್ತು ನೋಡಿ ನನಗೆ. ಬಾ ಈಗ ನೀ ಗೀತಿ ಬಾ, ನಿನಗೆ ನಿನ್ನ ಮುಸುಡಿ ಹಿಡ್ದೆ ತಿರುಗಿಸ್ತೀನಿ ಬಾ ನೀ.
ಇವತ್ತಿನ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಹಾಗೆ ನಮ್ಮ ವಿಡಿಯೋಕ್ಕೊಂದು ಲೈಕ್ ಮಾಡ್ರಿ. ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನೆನ್ಪು ಹಾರಕ್ಕೆ ಹೋಗ್ಬೇಡ್ರಿ.